ನಮಸ್ಕಾರ ಸ್ನೇಹಿತರೆ, ನಾನು ಡಾಕ್ಟರ್ ಕೆ ಸಿದ್ದು ಮಾತಾಡೋದು. ಸ್ನೇಹಿತರೆ ನೋಡಿದ್ರಲ್ವ, ಇವಾಗ ಆ ಥರನಾಗಿ ನಾವು ಇವಾಗ ಮಾಡ್ತಾಯಿದ್ದೀವಿ. ನಿಮಗೆ ಸ್ಟೆಪ್ ಬೈ ಸ್ಟೆಪ್ ತೋರಿಸ್ಬೇಕಂತ ಈ ವಿಡಿಯೋ ಮಾಡ್ತಾಯಿರೋದು. ಕಂಪ್ಲೀಟಾಗಿ ಇದು ಕಲರಿಂಗ್ ಎಲ್ಲ ಆದಮೇಲೆ ಯಾವ ಥರನಾಗಿ ಕಾಣುತ್ತಂತನೂ ಕೂಡ ನಿಮಗೆ ಲಾಸ್ಟ್ವರೆಗೂ ಕೂಡ ನೋಡ್ತಾಯಿರಿ, ಗೊತ್ತಾಗುತ್ತೆ. ಇದು ಏನು ನಾವು ಇವಾಗ ಮಾಡ್ತಾಯಿರೋದು ವರ್ಕು ಯಾವುದು, ಈ ಪೇಂಟಿಂಗ್ ಯಾವುದು ಅನ್ನೋದ್ರ ಬಗ್ಗೆ ನಿಮಗೆ ಸ್ವಲ್ಪ ಹೇಳ್ಕೊಡ್ತೀನಿ. ಇದ್ರದ್ದು ಇವು ಆ್ಯಕ್ಚುಲಿ ನಿಮಗೆ ಹೇಳ್ಬೇಕಂದ್ರೆ ಫೈಬರಲ್ಲಿ ನೇಮ್ ಬೋರ್ಡ್ಗಳು, ಅಂದರೆ ಮನೆ ಮುಂದೆ ಹಾಕಿರ್ತಾರಲ್ಲ ನೇಮ್ ಬೋರ್ಡ್ಗಳು, ಇವು ನಾವು ಫೈಬರಲ್ಲೇ ಮಾಡಿಕೊಡ್ತೀವಿ. ಯಾಕಂದರೆ ಸುಮಾರು ಜನ ಕೇಳ್ತಾ ಇರ್ತಾರೆ, ಸರ್ ಇವು ಫೈಬರಲ್ಲಿ ಮಾಡಿರ್ತೀವಲ್ಲ, ಇವು ಅಂದರೆ ಎಷ್ಟು ದಿನ ಬಾಳಿಕೆ ಬರುತ್ತೆ, ಅಂದರೆ ಕಲರಿಂಗ್ ಹೆಂಗೆ ಬರುತ್ತೆ, ಈ ಥರನಾಗೆಲ್ಲ ಕೇಳ್ತಾ ಇರ್ತಾರೆ. ಅದಕ್ಕಾಗಿ ಸ್ನೇಹಿತರೆ, ನಾನು ಪ್ರತಿಯೊಬ್ಬರಿಗೂ ಕೂಡ ಈಗ ನನಗೆ ಶಾಪಿಗೆ ಬಂದಿರ್ತಾರೆ ಕಸ್ಟಮರು, ಪ್ರತಿಯೊಬ್ಬರಿಗೂ ಕೂಡ ನಾವು ಅವ್ರಿಗೆ ಹೇಳೋಕ್ಕಿಂತಲೂ ನಾವು ಯೂಟ್ಯೂಬಲ್ಲಿ ಇದನ್ನು ನಾವು ಅಪ್ಲೋಡ್ ಮಾಡಿದಾಗ ಅವ್ರಿಗೆ ಹೇಳಿರ್ತೀವಿ ನಾವು, ಸರ್ ನೀವು Dr K Siddu Arts ಅಂತ ನೀವು ಟೈಪ್ ಮಾಡಿ ಯೂಟ್ಯೂಬಲ್ಲಿ, ಅಲ್ಲಿ ಹೋಗಿಬಿಟ್ಟು ನೀವು ಇದ್ರದ್ದು ನಾವು ಕೆಲಸ ಮಾಡೋದ್ರ ಬಗ್ಗೆಯೂ ಕೂಡ ನೀವು ನೋಡ್ಕೋಬೋದು. ಮತ್ತು ಅದಕ್ಕೆ ಯಾವ ಥರನಾದಂಥ ಮಟೀರಿಯಲ್ಗಳು ನಾವು ಯೂಸ್ ಮಾಡಿರ್ತೀವಿ, ಕಲರ್ಸ್ಗಳನ್ನು ಯೂಸ್ ಮಾಡಿರ್ತೀವಿ, ಅದನ್ನು ಎಲ್ಲನೂ ಕೂಡ ನಾವು ಅದರಲ್ಲಿ ನಾವು ವಿಡಿಯೋದಲ್ಲಿ ಹೇಳಿರ್ತೀವಿ ಸರ್. ನಾವು ಅಲ್ಲಿ ಸ್ವಲ್ಪ ನೋಡ್ಕೊಳ್ಳಿ. ಯಾಕಂದರೆ ಪ್ರತಿಯೊಬ್ಬರಿಗೂ ನಾನು ಇಲ್ಲಿ ಕೆಲಸ ಮಾಡ್ತಾಯಿರ್ತೀನಿ. ಯಾಕಂದರೆ ನಾವು ಸ್ಟ್ಯಾಚುಗಳನ್ನು ಮಾಡ್ತಾಯಿರ್ತೀನಿ ಅಥವಾ ಪೇಂಟಿಂಗ್ ಮಾಡ್ತಾಯಿರ್ತೀನಿ. ಹೀಗಾಗಿ ನಾವು ಇದನ್ನು ಅಂಗಡಿ ನಮ್ಮದು ಇರೋದು ಉದ್ದೇಶ, ಈಗ ಎಷ್ಟೋ ಜನ ವಿಶ್ಲೇಷಣೆ ಮಾಡೋಕ್ಕಂತಲೇ ಈಗ ಒಬ್ಬರು ಕುತ್ಕೊಂಡು ಅದನ್ನು ಹೇಳೋಕ್ಕಂತ ಹಿಂಗೆ ಇದನ್ನು ಇರುತ್ತೆ. ಬಟ್ ನಾನೇನಂದರೆ ನಾನು ಓನಾಗಿ ನಾನೇ ಕೆಲಸ ಮಾಡೋದ್ರಿಂದ ಅಲ್ಲಿ ಹೇಳೋದಕ್ಕೂ ಮತ್ತು ನಾನು ಕೆಲಸ ಮಾಡೋದಕ್ಕೂ ಇದಾಗುತ್ತಂತ ಅಂದ್ಕೊಂಡು ನಾನು ಅದಕ್ಕೋಸ್ಕರನೇ ಇದನ್ನೊಂದು ಯೂಟ್ಯೂಬ್ ಚಾನಲ್ ಮಾಡಿರೋದು. ಯಾಕಂದರೆ ಅವ್ರಿಗೆ ನಾನು ಯೂಟ್ಯೂಬಲ್ಲಿ ಇದನ್ನು ನೋಡ್ಕೊಂಬಿಟ್ಟಾಗ ಅವ್ರಿಗೆ ಕಂಪ್ಲೀಟಾಗಿ ಗೊತ್ತಾಗುತ್ತೆ. ಆ ಉದ್ದೇಶದಿಂದನೇ ನಾವು ಇದನ್ನು ಮಾಡ್ತಾಯಿರೋದು. ಇವಾಗ ನೋಡಿದ್ರಲ್ವ, ಫಸ್ಟ್ ಹಂತದ್ದು ಅಲ್ಲಿ ನಾನು ಪೇಂಟಿಂಗ್ ಮಾಡಬೇಕಾದ್ರೆ ಅದು ನೋಡಿದ್ರಿ. ಆಮೇಲೆ ಇವಾಗ ಎರಡನೇ ಹಂತದ್ದು ಅಂದರೆ ಸ್ಟೆಪ್ ಬೈ ಸ್ಟೆಪ್ಪು. ಅದು ಮೊದಲನೇ ಹಂತದ್ದು ನೋಡಿದ್ರಿ, ನಾವು ಪ್ರೈಮರಿ ಹೊಡೆದಿರ್ತೀವಿ, ಪ್ರೈಮರಿ ಹೊಡೆದ ಮೇಲೆ ಕಲರಿಂಗ್ ಮಾಡಿರ್ತೀವಿ. ಕಲರಿಂಗ್ ಮಾಡಿದ ಮೇಲೆ ಇವಾಗ ಅಕ್ಷರ ಅಂದರೆ ಲೆಟರ್ಸ್ಗಳಿಗೆ ಮಾತ್ರ ಈಗ ನಾವು ಮಾಡ್ತಾಯಿದ್ದೀವಿ. ಈ ಥರನಾಗಿ ಸ್ಟೆಪ್ ಬೈ ಸ್ಟೆಪ್ ಇರುತ್ತೆ. ಇವು ನಿಮಗೆ ಕಲರ್ಸ್ಗಳು ನೀವು ಬಿಸಿಲಲ್ಲಿ ಕೂಡ ಏನೂ ಆಗಲ್ಲ. ಎಷ್ಟೋ ಜನ ಕೇಳ್ತಾರೆ ಬಿಸಿಲಲ್ಲಿ ಶೇಡ್ ಆಗುತ್ತಾ, ಹೋಗಿಬಿಡುತ್ತೆ ಹೀಗೆ ಅಂತ. ಬಟ್ ನಾವು ನಿಮಗೆ ಮಿನಿಮಮ್ 2ರಿಂದ 3 ವರ್ಷ ನಾವೇ ಗ್ಯಾರಂಟಿ ಕೊಡ್ತೀವಿ ನಿಮ್ಮ ಕಲರ್ ಬಗ್ಗೆ. ಯಾಕಂದರೆ ನಾವು ಓನ್ ಮ್ಯಾನುಫ್ಯಾಕ್ಚರ್ ಮಾಡೋದ್ರಿಂದ, ಯಾಕಂದರೆ ಇದನ್ನು ನಾವೇ ರೆಡಿ ಮಾಡೋದ್ರಿಂದ ನಿಮಗೆ ಗ್ಯಾರಂಟಿ ಕೊಡ್ಬೋದು. ಬಟ್ ನಾವು ಕೂಡ ಬೇರೆಯವ್ರ ಕಡೆಯಿಂದ ತರಿಸ್ಬಿಟ್ಟು ಅಥವಾ ಬೇರೆಯವ್ರ ಕಡೆಯಿಂದ ಮಾಡಿಸ್ಬಿಟ್ಟು ನಿಮಗೆ ಕೊಟ್ಟಾಗ ಅದ್ರ ಬಗ್ಗೆ ಗ್ಯಾರಂಟಿ ಕೊಡೋಕ್ಕಾಗಲ್ಲ. ಈಗ ಎಷ್ಟೋ ಜನ ನೋಡ್ತಾ ಇರ್ತಾರೆ, ಇದೇ ಥರನಾಗಿ ಫೈಬರಲ್ಲಿ ನೇಮ್ ಬೋರ್ಡ್ಗಳು ಮಾಡಿಸಿರ್ತಾರೆ ಮನೆ ಮುಂದೆ. ಮಾಡಿಸಿದ ಮೇಲೆ ಸುಮಾರು ದಿನಕ್ಕೆ ಒಂದು ಚಕ್ಕೆ ಥರ ಕಿತ್ತು ಹೋಗುತ್ತೆ, ಅಂದರೆ ಒಂದು ಪೇಪರ್ ಥರ ಬಂದಿರುತ್ತೆ. ಬಟ್ ಅದು ಅವರವ್ರಿಗೆ ಬಿಟ್ಟಂಥದ್ದು, ಅವ್ರ ಕೆಲಸ ಮಾಡೋದ್ರ ಬಗ್ಗೆ ಅವ್ರವ್ರು. ಬಟ್ ನಮ್ಮದು ನಾವು ಹೇಳ್ಬೇಕಂದ್ರೆ ಇದ್ರದ್ದು ನಾವು ಗ್ಯಾರಂಟಿ ಕೊಡ್ತೀವಿ. ಯಾಕಂದರೆ ಆ ಥರ ಪೇಪರ್ ಥರ ಹಿಂಗೆ ಎದ್ದೇಳೋದಾಗಲಿ ಅಥವಾ ಚಕ್ಕೆ ಥರ ಕಿತ್ತೋದಾಗಲಿ ಕಲರ್ಸ್ಗಳು, ಅದು ನಾವು ಯಾವುದೇ ರೀತಿ ಅಂಥದ್ದು ನಿಮಗೆ ಇದು ಕೊಡಲ್ಲ ನಾವು. ಆಗ ಆ ಥರನಾಗ ವರ್ಕೂ ಮಾಡಿರ್ತೀವಿ. ಇಲ್ಲಿ ಇದನ್ನು ಉಜ್ಬೇಕಂದ್ರೆ ಇವೆಲ್ಲ ನಾವು ವ್ಯಾಕ್ಸ್ ಹಾಕಿ ರಿಮೂವ್ ಮಾಡಿರ್ತೀವಲ್ಲ, ಅದನ್ನು ಉಜ್ಬೇಕಂದ್ರೆ ಹುಡುಗರು ನಮ್ಮಲ್ಲಿ ಕೆಲಸಗಾರರು 2 ದಿನ ಉಜ್ತಾರೆ. ಇದನ್ನೆಲ್ಲ 2 ದಿನ ಉಜ್ಜಬೇಕು. ಯಾವ ಥರನಾಗಂದರೆ, ಈಗ ಒಂದು ಫಾರ್ ಎಕ್ಸಾಂಪಲ್ ನೀವು ಕಾರ್ಗೆ ಒಂದು ಎಲ್ಲೋ ಒಂದು ಟಚ್ ಆಗಿರುತ್ತೆ, ಅದು ಡೆಂಟ್ ಆಗಿರುತ್ತೆ, ಅದನ್ನು ನಿಮಗೆ ರೆಡಿ ಮಾಡಿಸ್ಬೇಕಂದ್ರೆ ನಿಮಗೆ ಬಾಡಿ ಪಿಲ್ಲರ್ ಹಾಕಿಬಿಟ್ಟು ಪೇಸ್ಟ್ ಮಾಡಿ ಆಮೇಲೆ ಎಂಬ್ರಿ ಪೇಪರ್ ತೊಗೊಂಡು ಹೆಂಗೆ ಉಜ್ತಾರೆ ನೋಡಿ ನೈಸಾಗಿ, ಆ ಥರನಾಗಿ ಇದನ್ನು ಕೂಡ ಉಜ್ತಾ ಇರ್ತೀವಿ. ನಿಮಗೆ ಮುಂದಿನ ದಿನಮಾನಗಳಲ್ಲಿ ವಿಡಿಯೋದಲ್ಲಿ ತೋರಿಸ್ತೀನಿ ನಿಮಗೆ ಇದನ್ನು ನೇಮ್ ಬೋರ್ಡ್ಗಳು ನಾವು ಯಾವ ಥರನಾಗ ಹಾಕ್ತೀವಿ, ಹಾಕಿದ ಮೇಲೆ ಇದನ್ನು ಯಾವ ಥರನಾಗ ಉಜ್ತೀವಿ ಅನ್ನೋದ್ರ ಬಗ್ಗೆ. ಈಗ ನಾನು ನಿಮಗೆ ಕಲರಿಂಗ್ ಬಗ್ಗೆ ಮಾತ್ರ ನಾನು ತೋರಿಸ್ತಾ ಇದ್ದೀನಿ, ಇದ್ರ ಬಗ್ಗೆ ಮಾತ್ರ ನಾನು ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ. ಅದಕ್ಕಾಗಿ ಸ್ನೇಹಿತರೆ, ಯಾರಿಗಾದರೂ ಕೂಡ ಇವು ಆ್ಯಕ್ಚುಲಿ ಈ ನೇಮ್ ಬೋರ್ಡಿಗೆ ನೋಡ್ತಾ ಇದ್ದೀರ, ಶ್ರೀ ಲಕ್ಕಮ್ಮ ದೇವಿ ಕೃಪೆ, ಶ್ರೀ ಶೇಷಾದ್ರಿ ನಿಲಯ ಅನ್ನೋದು, ಇದು ಬೆಂಗಳೂರಿಂದ ಬಿಜಾಪುರಕ್ಕೆ ಹೋಗ್ತಾ ಇದೆ. ನಮ್ಮ ಶಾಪ್ ಇರೋದು ಬೆಂಗಳೂರಲ್ಲಿ. ಇದು ಗೌರಿ ನಿವಾಸ ಅನ್ನೋದು ಇದು ಲೋಕಲ್ ಇಲ್ಲೇ ಬೆಂಗಳೂರಲ್ಲೇ. ಈ ಥರನಾಗಿ ಬೇರೆ ಬೇರೆ ಡಿಸ್ಟಿಕ್ ಕಡೆಯಿಂದನೂ ಕೂಡ ನಮ್ಮ ಹತ್ರ ಬರ್ತವೆ. ಯಾಕಂದರೆ ಇಲ್ಲೇನಂದರೆ ನಮ್ಮ ಶಾಪಲ್ಲಿ ನೋಡ್ತಾರಲ್ವ, ಈಗ ಸುಮಾರು ಡಿಸ್ಟಿಕ್ ಎಲ್ಲ ಡಿಸ್ಟಿಕ್ಗಳಿಂದನೂ ಕೂಡ ಇಲ್ಲಿ ಬೆಂಗಳೂರಲ್ಲಿ ಕೆಲಸಗಾರ ಇರ್ತಾರೆ, ಅವ್ರವ್ರು ಇರ್ತಾರೆ. ಬಟ್ ಅವ್ರು ತಮ್ಮ ತಮ್ಮ ಕನಸುಗಳನ್ನು ಕಂಡ್ಕೊಂಡಿರ್ತಾರೆ, ನಾವು ಇದೇ ಥರನಾಗಿ ನಮ್ಮ ಊರಲ್ಲಿ ಬೋರ್ಡ್ಗಳನ್ನು ಹಾಕಬೇಕು ಅಂತ. ಅದಕ್ಕೆ ಅವರು ಕೂಡ ಇಲ್ಲಿ ನಮ್ಮ ಹತ್ರ ಮಾಡಿಸ್ಕೊಂಡು ತೊಗೊಂಡು ಹೋಗ್ತಾರೆ. ಯಾಕಂದರೆ ಅವ್ರಿಗೂ ಕೂಡ ಒಂದು ಕನಸಿರುತ್ತೆ, ನಾವು ಮನೆ ಕಟ್ಸಿದ್ದೀವಿ, ಚೆನ್ನಾಗಿರೋದು ಬೆಂಗಳೂರಲ್ಲಿ ಚೆನ್ನಾಗಿರೋದು ವರ್ಕ್ಗಳನ್ನು ಮಾಡಿರ್ತಾರೆ, ನಾವು ಕೂಡ ಚೆನ್ನಾಗಿರೋದು ಒಂದು ಡಿಸೈನ್ದೊಂದು ನೇಮ್ ಬೋರ್ಡ್ಗಳನ್ನು ನಮ್ಮ ಮನೆಗೆ ಹಾಕಬೇಕು ಅಂತ ಅವ್ರದ್ದು ಕೂಡ ಒಂದು ಕನಸಿರುತ್ತೆ. ಆ ಥರನಾಗಿ ಇದನ್ನು ನಾವು ಇಲ್ಲಿ ರೆಡಿ ಮಾಡಿಕೊಟ್ಮೇಲೆ ಅದಕ್ಕೆ ಆದಂಥ ಹೋಲ್ಸ್ಗಳು ನಾವು ಹಾಕಿಕೊಟ್ಟಿರ್ತೀವಿ. ಬಟ್ ನೀವಾದರೂ ಫಿಟ್ಟಿಂಗ್ ಮಾಡ್ಕೋಬೋದು. ಈಗ ನೋಡಿ, ಈಗೆಲ್ಲ ಕಂಪ್ಲೀಟ್ ಆಯಿತು. ಕಂಪ್ಲೀಟ್ ಆದಮೇಲೆ ಇದನ್ನು ಪ್ಯಾಕಿಂಗ್ ಮಾಡ್ತಾಯಿದ್ದೀವಿ ಈಗ. ಇದು ಆ್ಯಕ್ಚುಲಿ ಇದು ಇಲ್ಲೇ ಲೋಕಲ್, ಅಂದರೆ ಬೆಂಗಳೂರಲ್ಲೇ ಇದನ್ನು ನಾವು ಕೊಡ್ತಾ ಇರೋದು. ಮತ್ತು ಅದು ಹಿಂದ್ಗಡೆದಿರೋದು ಶೇಷಾದ್ರಿ ನಿಲಯ ಅನ್ನೋದು ಇದು ಬಿಜಾಪುರಕ್ಕೆ ಹೋಗ್ತಾಯಿದೆ. ಹಂಗಾಗಿ ಸ್ನೇಹಿತರೆ, ಯಾರಿಗಾದರೂ ಕೂಡ ನಿಮಗೆ ಬೇಕಾದರೆ ಫೈಬರಲ್ಲಿ ಮಾಡಿಕೊಡ್ತೀವಿ, ಮತ್ತು ಮೆಟಲಲ್ಲಿ ಮಾಡಿಕೊಡ್ತೀವಿ, SS ಅಲ್ಲಿ ಮಾಡಿಕೊಡ್ತೀವಿ. ಮುಂದಿನ ವಿಡಿಯೋದಲ್ಲಿ ನಿಮಗೆ SS ಅಂದರೆ ಮೆಟಲ್ ನೇಮ್ ಬೋರ್ಡ್ಗಳನ್ನು ಯಾವ ಥರ ಮಾಡ್ತೀವಿ ಅನ್ನೋದ್ರ ಬಗ್ಗೆಯೂ ಕೂಡ ನಿಮಗೆ ವಿಡಿಯೋ ಮಾಡಿ ಹಾಕ್ತೀನಿ ಸ್ನೇಹಿತರೆ. ಅದೇ ಥರನಾಗಿ ನಾವು ಅದೇ ಹೇಳ್ತಾ ಇದ್ದೀನಲ್ಲ ಕಲರ್ಸ್ ಬಗ್ಗೆ, ಈಗ ನಿಮಗೆ ಕಲರ್ಸ್ ಈಗ ಏನು ಕಾಣಿಸ್ತಾ ಇದೆ ಇದೇ ಥರನಾಗಿ ನಾನೇ ನಿಮಗೆ 2 ವರ್ಷ ಗ್ಯಾರಂಟಿ ಕೊಡ್ತೀನಿ. ಯಾಕಂದರೆ ಕಲರ್ಸ್ ಬಗ್ಗೆ ಈಗ ಎಷ್ಟೋ ಜನ ಅದರದ್ದೇ ಫಾಲ್ಟ್ ಇರೋದು. ಇವಾಗ ಇಷ್ಟು ರಿಚ್ಚಾಗಿ ಕಾಣುತ್ತೆ ನಮಗೆ, ಹೋಗ್ತಾ ಹೋಗ್ತಾ ಇದನ್ನು ಕಲರು ಸುಮ್ಮನೆ ಒಂದು 2 ತಿಂಗಳು 3 ತಿಂಗಳು ಅಥವಾ 6 ತಿಂಗಳೇ ಡಲ್ ಆಗಿಬಿಡುತ್ತೆ ಅಂತ ಹೇಳ್ತಾ ಇರ್ತಾರೆ. ಬಟ್ ನಾನೇನು ಹೇಳ್ತಾ ಇದ್ದೀನಲ್ಲ, ಒಂದು 2 ವರ್ಷದವರೆಗೂ ಏನೂ ಆಗಲ್ಲ ಅಂತ ನಾನೇ ಗ್ಯಾರಂಟಿ ಕೊಡ್ತಾ ಇದ್ದೀನಿ ಸ್ನೇಹಿತರೆ. ನೋಡ್ತಾ ಇದ್ರಲ್ವಾ? ಹಿಂಗೆ ಯಾರಿಗಾದರೂ ಬೇಕಾದರೆ ಕೆಳಗಡೆ ನಂದು ನಂಬರ್ ಹಾಕಿದ್ದೀನಿ ಸ್ನೇಹಿತರೆ, ಫೋನ್ ಮಾಡಿ, ನಾನು ಹೇಳ್ತೀನಂತ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತೀನಿ. ಧನ್ಯವಾದಗಳು.